ನೀವು ಮರಿ ಹಾಕಿದಾಗ ಆನೆಗಳಿಗೆ ನೀರ್ ಬೇಕಿರುತ್ತೆ. ಸಡನ್ಲಿ ಬಂದ್ಬಿಟ್ಟು ಹತ್ರಕ್ಕೆ ಬಂದ್ರೆ ನೀರ್ ಕುಡ್ಕೊಂಡು ಹೋಗೋ ಚ ಇದು ಫೆಸಿಲಿಟಿ ಇರೋದು ಇದೊಂದಿದು. ಹಾಗಾಗಿ ಇದೊಂಥರ ಆನೆಗಳಿಗೆ ಗೆಸ್ಟ್ ಹೌಸ್ ಇದ್ದಂಗೆ. ಈಗ ಆನೆಗೆ ಏನಾಗುತ್ತೆ ಗೊತ್ತಾ, ಆ ಕಾಲ್ನ ಕಾಲ್ ಬರೋದು ಈ ಹೈಟಲ್ಲ, ಇದನ್ನ ಹತ್ಬಿಟ್ಟು ಹಿಂಗೆ ಇಳಿದ್ರೆ ಕಾ ದಾಟಕ್ಕಾಗಲ್ಲ, ಇಳಿಯಕ್ಕಾಗಲ್ಲ. ಮತ್ತೆ ಇವನ್ ಬ್ರೇಕ್ ಮಾಡಕ್ಕೂ ಆಗಲ್ಲ, ಬ್ರೇಕ್ ಮಾಡೋಕ್ಕಾಗಲ್ಲ. ಇಲ್ಲೆಲ್ಲ ಬೋಲ್ಟ್ ನಟ್ ಕೊಟ್ಬಿಟ್ಟು ಇದು ವೆಲ್ಡಿಂಗ್ ಹೊಡೆದಿದ್ದಾರೆ.
ಅಷ್ಟು ಸ್ಟ್ರಾಂಗ್ ಇರುತ್ತಾ ಇದು?
ಇದು ತುಂಬಾ ಸ್ಟ್ರಾಂಗ್.
ಆನೆಗಿಂತ?
ಆ ಕಾಡು ಪ್ರಾಣಿಗಳಿಗೆ ನಾವು ನೆಲದಲ್ಲಿದ್ರೆ ಸ್ಮೆಲ್ ಬೇಗ ಸಿಗುತ್ತೆ. ಸ್ವಲ್ಪ ಹತ್ತಡಿ ಮೇಲೆ ಕಟ್ಟಿದ್ರೆ ಆ ಸ್ಮೆಲ್ಲು ಬರೀ ಗಾಳಿಲಿ ಹಿಂಗೆ ಹೋಗುತ್ತೆ, ಅದು ಸಿಗಲ್ಲ ಅದು ನಮಗೆ.
ಓಕೆ, ಹಾ ಹಾ ಗೊತ್ತಾಯ್ತು. ಹ್ಮ್ ಹ್ಮ್
ನೆಲದಲ್ಲಿ ಹಿಂಗೆ ಹೋಗ್ತಾ ಇದ್ರೆ ಆನೆಗಳು ಅಷ್ಟೇ, ಸೊಂಡ್ಲೆ ಹಿಂಗೆ ಸ್ಮೆಲ್ ತಗೊಂಡ್ರೆ ನೆಲದಲ್ಲಿದ್ದವ್ರನ್ನ ಬೇಗ ಪತ್ತೆ ಮಾಡ್ತಾರೆ. ಆ, ಇಲ್ಲೊಂದು ಜಾಗದಲ್ಲಿ ದನನ್ ಕಡ್ದಿದೆ, ಹಾ ದನ ಕಡ್ದಿದೆ ಅಂತ ಅಪ್ಪ ಇಮಿಡಿಯೇಟ್ಲಿ ಹೊರಡ್ತಾರೆ.
ಹ್ಮ್ ಚಿರತೆ. ಹ್ಮ್.
ಓ ಇವತ್ತು ಅದ್ ದನ ಕಡ್ದಿದೆ ಅಂದ್ರೆ ಯಾವುದೇ ಪ್ರಾಣಿ ಚಿರತೆ ಆಗ್ಲಿ ಹುಲಿ ಆಗ್ಲಿ ಒಂದು ದಿನ ಕಡ್ದಿದ್ನ ಫುಲ್ ತಿನ್ನಲ್ಲ. ಅದಕ್ಕೆ ಸ್ವಲ್ಪ ಮೂಳ್ ಕರಗ್ ತರ ಆಗ್ಬೇಕು, ಏನು ಕರಗ್ ತರ ಕರಗ್ಬೇಕು, ಸ್ವಲ್ಪ ಕೊಳೆತ ರೀತಿಲಿ ಆಗ್ಬೇಕು. ಆ ಮೂಳೆಯಿಂದ ಮಾಂಸ ಬಿಟ್ಟು ಬರಕ್ಕೆ ಅದಕ್ಕೆ ಒಂದಿನ ಕ ಇಟ್ಕೊಳ್ತವೆ. ಜೀವಂತ ಇರೋ ಇರುತ್ತೆ ಹುಲಿ, ಟ್ರ್ಯಾಂಕ್ಲೈಸ್ ಆಗಿರುತ್ತೆ, ಅದೆಲ್ಲ ಟ್ರೀಟ್ಮೆಂಟ್ ಮಾಡಿದ್ರೆ ಅದನ್ನ ಸೆರೆ ಹಿಡ್ದಂಗೆ ಆಗುತ್ತೆ. ಇವನಿಗೆ ಅದು ತಲೆಯಲ್ಲಿ ಬರಲ್ಲ, ಏನೋ ಗೊತ್ತಿರಲ್ಲ, ತಲೆಗೆ ಇಟ್ಬಿಟ್ಟು ಹೊಡೆದ್ಬಿಡ್ತಾರೆ. ಅದ್ ಆವಾಗ
ಅಂತೂ ಇಂತೂ ನಿಮ್ಮ ತೋಟ ಕರ್ಕೊಂಡ್ ಬಂದ್ರಿ. ನೀವ್ ಹೇಳ್ತಾ ಇದ್ರಿ ಆನ್ the way ಬರ್ಬೇಕಾದ್ರೆ ಕೊಡಗು ಮತ್ತೆ ಹಾಸನ್ ರೋಡಲ್ಲಿ ಬರುವಂತ ಆನೆಗಳು ಇದೇ ರೋಡಲ್ಲಿ ನಡೆದಾಡೋದು ಅಂತ ಹೇಳಿ.
ಈಗ ನಮ್ದೀಗ ಈ ವಾಟರ್ ಇದು ರಿವರ್ ಇದೆಯಲ್ಲ, ಇದ್ರ ಆಚೆನ ಹೋದ್ರೆ ಕೂರ್ಗದು, ಕೂರ್ಗು ಈ ಫುಲ್ ಹಿಂಗ್ ಹೋಗುತ್ತೆ.
ಹ್ಮ್. ಹೌದು.
ಕೊಡ್ಲಿಪೇಟೆ ಬರೋದು ಈ ಕಡೆ ಶನಿವಾರ ಸಂತೆ ಕೊಡ್ಲಿಪೇಟೆ ಈ ನೀರು ಬರುತ್ತೆ. ನಮಗೆ ಆನೆಗಳು ವಲಸೆ ಬಂದ್ರೆ ನಮಗೆ ಈ ಮುಖಾಂತರನೇ ಬರೋದು. ಬಂದ್ರೆ ಈಗ ಹಾಸನಕ್ಕೆ ದಾಟ್ ಬರ್ಬೇಕು ಅಂದ್ರೆ ಇಲ್ಲಿ ಏನಿದೆ ಆಚೆ ಸೈಡ್ ಏನಿದೆ ಅಂತ ಗೊತ್ತಾಗಲ್ಲ. ಫಸ್ಟು ಅಲ್ಲಿ ಒಂದು ದಿನ ಎರಡು ದಿನ ಅಲ್ಲಿ ಆನೆ ಬಂದು ಅಲ್ಲಿ ಉಳಿದು ನೆಕ್ಸ್ಟ್ ದಾಟುವಾಗ ಇಲ್ಲಿ ಈ ಮುಖಾಂತರ ದಾಟಿ ಈ ರೋಡಲ್ಲೇ ಹೋಗೋದು.
ಹ್ಮ್. ಹೊಳೆ ಮುಖಾಂತರನೇ ಬರ್ತವೆ.
ಹೊಳೆ ದಾಟ್ತವೆ, ಈಚೆ ಹೊಡ್ಕೊಂಡು ದಾಟ್ತವೆ. ಹೊಳೆ ಫುಲ್ ಇದ್ದಾಗ್ಲೂ ಆ ಅಲ್ಲಿಂದ ಬಂದು ಈ ರೋಡಿಗೆ ಹೋದ್ಮೇಲೆ ಈ ಕಡೆ ಹಾಸನ್ಗೆ ಎಂಟ್ರಿ ಆಗೋದು.
ಹ್ಮ್. ಹ್ಮ್.
ಹಂಗಾಗಿ ಯಾವುದೇ ಆನೆಗಳು ಕೊಡಗಿಂದ ಬರೋದಾದ್ರೆ ಫಸ್ಟ್ ಬಂದು ಈ ಕಡೆನೇ ಈ ಭಾಗದಲ್ಲೇ ಹೋಗೋದು.
ಹಂಗಂದ್ರೆ ಈ ರೋಡಲ್ಲೂ ಕಾರ್ಯಾಚರಣೆಗಳು ತುಂಬಾ ಆಗಿದೆ.
ತುಂಬಾ ಆಗಿದೆ, ತುಂಬಾ ಆಗಿದೆ. ಆ ಬೆಟ್ಟದಲ್ಲಿ ತುಂಬಾ ಆಗಿದಾವೆ.
ಹ್ಮ್.
ಆ ಬೆಟ್ಟದಲ್ಲಿ ಎರಡ್ ಸಾವಿರದ ನನಗೆ ಗೊತ್ತಿರಂಗೆ ಎರಡ್ ಸಾವಿರದ ಒಂದರಿಂದನೂ ಸ್ಟಾರ್ಟ್ ಆಗಿದ್ದು.
ಹ್ಮ್.
ಇವಾಗ ರೀಸೆಂಟಾಗಿ ಆನೆಗಳಿದ್ರೆ ಅದ್ರೊಳಗಡೆ ತುಂಬಾ, ಈಗ ನೀವು ಮತ್ತಿಗೋಡು ಹೋಗಿದ್ರೆ ಅಲ್ಲಿ ಮತ್ತೆ ಒಂದು ಶ್ರೀಕಂಠ ಅಂತ ಇದೆ, ಮತ್ತೆ ಮಕನ ಆನೆ ಹಿಡ್ದಿದ್ರು ಒಂದು ಜಯಮಾರ್ತಂಡ ಅಂತ ತುವರಲ್ಲಿದೆ.
ಹ್ಮ್. ಹ್ಮ್.
ಆಮೇಲೆ ಕುಮಾರಸ್ವಾಮಿ, ಶೇಖರ, ಆ ಥರ ತುಂಬಾ ಆನೆಗಳೆಲ್ಲ ಡಾಟ್ ಮಾಡಿರೋದು ಇಲ್ಲಿ.
ಓ.
ಇಲ್ಲಿ ತುಂಬಾ ಚೆನ್ನಾಗಿದೆ ಅಲ್ಲಿ ಆನೆ. ಆನೆಯ ಮೇಲೆ ಈ ಜಾಗನ ಏನಕ್ಕೆ ಸೆಲೆಕ್ಟ್ ಮಾಡ್ತವೆ ಅಂದ್ರೆ, ಆ ಆನೆ ಮರಿ ಹಾಕೋ ಟೈಮಲ್ಲಿ ಸೇಫ್ ಪ್ಲೇಸ್ ಅದು.
ಹ್ಮ್.
ಹತ್ತಿ ಹತ್ತಿರವಾಗಿ ನೀರಿರೋದು ಉಂಬಳಿ ಬೆಟ್ಟ.
ಹ್ಮ್ ಹ್ಮ್ ಹ್ಮ್. ಈ ಬೆಟ್ಟಕ್ಕೆ ಏನ್ ಹೆಸರು ಹೇಳ್ತಾರೆ?
ಆನೆಗೆ ಉಂಬಳಿ ಬೆಟ್ಟ, ಉಂಬಳಿ ಬೆಟ್ಟ.
ಉಂಬಳಿ ಬೆಟ್ಟ. ಹ್ಮ್.
ನೀವು ಮರಿ ಹಾಕಿದಾಗ ಆನೆಗಳಿಗೆ ನೀರ್ ಬೇಕಿರುತ್ತೆ. ಸಡನ್ಲಿ ಬಂದ್ಬಿಟ್ಟು ಹತ್ರಕ್ಕೆ ಬಂದ್ರೆ ನೀರ್ ಕುಡ್ಕೊಂಡು ಹೋಗೋ ಚ ಇದು ಫೆಸಿಲಿಟಿ ಇರೋದು ಇದೊಂದಿದು. ಹಾಗಾಗಿ ಇದೊಂಥರ ಆನೆಗಳಿಗೆ ಗೆಸ್ಟ್ ಹೌಸ್ ಇದ್ದಂಗೆ.
ಓಕೆ, ಆನೆಗಳ ಗೆಸ್ಟ್ ಹೌಸ್ ಉಂಬ್ಳಿ ಬೆಟ್ಟ.
ಗೆಸ್ಟ್ ಹೌಸ್, ಹಾ, ಉಂಬಳಿ ಬೆಟ್ಟ ಗೆಸ್ಟ್ ಹೌಸ್.
ಆಹಾ. ನಿಮಗೆ ನೆನಪಿರಂಗೆ ನಿಮ್ಮ ತಂದೆಯವರು ಇಲ್ಲಿ ಯಾವ ಕಾರ್ಯಾಚರಣೆ ಮಾಡಿದ್ದಾರೆ, ಯಾವ ಆನೆದು ಈ ರೋಡಲ್ಲಿ?
ಇಲ್ಲಿ ಇಲ್ಲಿ ಅಂದ್ರೆ ಈಗ ಒಂದು ಅಷ್ಟು ಒಂದು ಇಪ್ಪತ್ತು ಮೂವತ್ತು ಆನೆಗಳು ಸ್ಟಾರ್ಟಿಂಗ್ ಬಂದಾಗ ಈ ಒಂದ್ ಟೈಮ್ ಏನಾಗುತ್ತೆ ಗೊತ್ತಾ, ಈ ಆನೆಗಳು ಈ ದೊಡ್ಡ ಯಾವುದೇ ಗ್ರೂಪಲ್ಲಿ ಹೆಣ್ಣಾನೆನೇ ಲೀಡ್ರು, ಗಂಡಾನೆ ಇದ್ರು ಅಲ್ಲಿ ಹೆಣ್ಣಾನೇ ಮಾತನ್ನೇ ಕೇಳ್ಬೇಕು ಆ ಗ್ರೂಪು.
ಸ್ಟಾರ್ಟಿಂಗ್ ಬಂದಾಗ
ಅದು ಕ್ಯಾಪ್ಟನ್ನೇ ಹೆಣ್ಣಾನೆ, ಆ ಕುಟುಂಬಕ್ಕೆ ಕ್ಯಾಪ್ಟನ್ನೇ ಹೆಣ್ಣಾನೆ. ಆ ಬರ್ಬೇಕಾದ್ರೆ ಯಾ ಮರಿಗಳು ತುಂಬಾ ಇದ್ದಾಗ, ಒಂದು ಏಳು ಎಂಟು ಮರಿಗಳಿದ್ದಾಗ ಅವಕ್ಕೆ ಹುಡುಗಾಟ, ಬೆಳಕು ಆಗೋದ್ ಗೊತ್ತಾಗಲ್ಲ. ತೋಟದಲ್ಲಿ ಗದ್ದೆಯಲ್ಲಿ ನಿಂತ್ಬಿಟ್ರೆ ಅವು ಒಂಥರ ಹುಡುಗಾಟ ಆಡ್ಕೊಂಡು ಚಿನ್ನಾಟ ಆಡ್ಕೊಂಡು ಹಂಗೆ ಟೈಮ್ ಅಷ್ಟೇ. ಆ ಬರೋ ಟೈಮಲ್ಲಿ ಏನಾದ್ರು ಬೆಳಕು ಬೇಗ ಬಂದು ಏಳು ಗಂಟೆ ಎಂಟು ಗಂಟೆ ಆಯ್ತು ಆನೆಗಳು ದಾಟ್ತಿರ್ಲಿಲ್ಲ, ಎಸ್ಟೇಟ್ಗಳಲ್ಲಿ ನಿಂತ್ಬಿಡವು. ಈ ಎಸ್ಟೇಟ್ ಓನರ್ಸ್ ಎಲ್ಲ ಗಲಾಟೆ ಮಾಡೋರು. ಅವಾಗ ಡ್ರೈವ್ ಮಾಡ್ಬೇಕಿತ್ತು ಅಂತ ಇದ್ದಾಗ ಈ ರೋಡಲ್ಲಿ ತುಂಬಾ ಆನೆಗಳನ್ನ ಡ್ರೈವ್ ಮಾಡಿ ಹಿಂಗೆ ಆಗಾಗ್ಲೇ ಕಳಿಸಿದೀವಿ. ಅವಾಗ ಅಪ್ಪ ಅವ್ರ ಪ್ಲಾನ್ ಪ್ರಕಾರ ಪ್ರಕಾರ ಪಟಾಕಿಗಳು ಮತ್ತು ಇದನ್ನೆಲ್ಲ ಹೊಡ್ಕೊಂಡು ಓಡಿಸ್ತಿದ್ರು ಅದ್ರದ್ದು.
ಅಂದ್ರೆ ನಿಮ್ಮೂರಿಗೆ ಆನೆ ಬರ್ತವೆ ಅಂತ ಹೇಳಿದ್ರು, ಬಂದ್ರು ನಿಮ್ಮ ಅಪ್ಪ ಇದಾರೆ ಅಂತ ಊರ್ ಜನ ಎಲ್ಲ ಸೇಫ್ ಆಗಿರ್ತಾ ಇದ್ರು.
ಹ್ಮ್ ಸೇಫಾಗಿ.
ಯಾಕೆ ನಮ್ಮ ಆನೆ ವೆಂಕಟೇಶಣ್ಣ ಇದಾರೆ ಅಂತ ಹೇಳಿ.
ಹೌದೌದೌದು.
ಓಕೆ. ಇಲ್ಲಿ ನೀವು ತೋಟ ತಗೊಂಡ್ರಿ ಅಂದ್ರಲ್ಲ, ಇದೇನಾ?
ಇದು ಇದು ಎರಡ್ ಸಾವಿರದ ಹತ್ತರಲ್ಲಿ ತಗೊಂಡ್ವಿ. ಇಲ್ಲ ನಮ್ಮ ಲೋಕಲ್ ಅವ್ರ ಹತ್ರನೇ ತಗೊಂಡಿದ್ದು. ಅವಾಗ ತಗೊಂಡು ತೋಟ ಅಪ್ಪ ಇದ್ದಾಗಲೇ ಸ್ವಲ್ಪ ತೋಟ ಮಾಡಿದ್ದು. ಇದು ಇದು
ನೀವು ಸೋಲಾರ್ ಎಲ್ಲ ಬಿಟ್ಟಿದ್ದೀರಾ?
ಇದು ಸೋಲಾರು ನಮ್ದು ಇತ್ತು ಮೊದಲು. ಮೊದಲು ಆನೆ ಗಲಾಟೆ ತುಂಬಾ ಇದ್ದಾಗ ಸೋಲಾರ್ ಮಾಡಿದ್ವಿ. ಯಾವ ರೈಲ್ವೆ ಬ್ಯಾರಿಕೇಡ್ ಬಂತು ಅವಾಗ ಸೋಲಾರ್ನ ಡಿಲೇ ಬಿಟ್ವಿ. ಈಗ ಏನಾದ್ರು ರೈಲ್ವೆ ಬ್ಯಾರಿಕೇಡ್ನ ದಾಟಲ್ಲ.
ರೈಲ್ವೆ ಬ್ಯಾರಿಕೇಡ್ ಹಾಕಿದ್ದೀರಾ? ನೀವೇ ಹಾಕ್ಸಿರೋದಾ ಅಥವಾ?
ಇಲ್ಲ, ತೋಟ ಗೌರ್ಮೆಂಟಿಂದ ಹೆಚ್ಚು ಕಡಿಮೆ ಈ ವರ್ಷನೇ ಮೂ ಒಂದು ಇಪ್ಪತ್ತು ಕಿಲೋಮೀಟರ್ ಮಾಡಿದ್ದಾರೆ ಇವರು ಹೊಸ ಈಶ್ವರ್ ಖಂಡ್ರೆ ಸಾಹೇಬರು ಇದಾದ್ಮೇಲೆ ಅವರೇ ಜಾಸ್ತಿ ಕೊಟ್ಟಿರೋದು ಅನುದಾನ ಕೊಟ್ಟು ರೈಲ್ವೆ ಬ್ಯಾರಿಕೇಡ್ನ ಫುಲ್ ಹಾಕಿದ್ದಾರೆ.
ಹ್ಮ್ ಹ್ಮ್ ಇಲ್ಲಿ ಹೊಳೆ ಅಂಚಲ್ಲಿ ಆನೆಗಳು ಎಲ್ಲೆಲ್ಲಿ ಬರ ಆನೆಗಳ ತೋಟಕ್ಕೆ ನುಗ್ದಂಗೆ.
ಕೊಡಗು ಬಾರ್ಡ್ರಿಂದ ನಮಗೆ ದಾಟ್ದಂಗೆ, ಆ ದಾಟ್ ನುಗ್ದಂಗೆ ಅಷ್ಟೆ.
ಓಕೆ. ತೋಟದಲ್ಲಿ ಕಾಫಿ ಮತ್ತೆ ಏನೆಲ್ಲ ಹಾಕಿದ್ದೀರಾ?
ಕಾಫಿ ಪೆಪ್ಪರು ಕಾಫಿ ಪೆಪ್ಪರು ಅಷ್ಟೇ.
ಹ್ಮ್
ಇನ್ನು ಬೇರೆ ಮಾಡೋಕ್ಕೋದ್ರೆ ಅಷ್ಟು ಕ್ರಾಪ್ ತೆಗಿಯೋಕ್ಕಾಗಲ್ಲ.
ಓಕೆ.
ನಮಗೆ ಕಾಫಿ ಮತ್ತು ಮೆಣಸು ಬಂದರೆ ಸಾಕು,
ಹ್ಮ್ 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 ಚೆನ್ನಾಗಿ ಬರುತ್ತಾ? ಎರಡು ಎಷ್ಟ?
ಚೆನ್ನಾಗಿ ಬರುತ್ತೆ. ಬೇರೆದು ಮಿಶ್ರ ಬೆಳೆ ಬೆಳಕ್ಕೆ ಹೋದಾಗ ಕಾಫಿ ಸ್ವಲ್ಪ ಡೌನ್ ಆಗುತ್ತೆ.
ಹ್ಮ್
ಹಂಗಾಗಿ ನಾವು ಕಾಫಿ ಮತ್ತು ಮೆಣಸು ಮಾತ್ರ ಇದು ಮಾಡಿ.
ಮೋಹಿತ್ ಹೆಂಗೆ ಮೋಹಿತ್, ನಾವು ನೋಡ್ದು ಹೆಣ್ಸಮ್ ಹುಡ್ಗ ಬರೀ ಬಸ್ಸಲ್ಲಿ ಓಡಾಡ್ಕೊಂಡು ಬುಕ್ ಇಟ್ಕೊಂಡು ಎಕ್ಸಾಮ್ ಬರ್ಕೊಂಡು ಫ್ರೆಂಡ್ ಜೊತೆ ಇದ್ದಿದ್ದಂತ ಹುಡುಗ ಕೃಷಿಗೆಲ್ಲ ಬಂದ್ಬಿಟ್ರಲ್ಲ.
ಏನು ಮಾಡಂಗಿಲ್ಲ. ನಮ್ದು ಹೆಂಗೆ ಅಂದ್ರೆ ಟ್ರ್ಯಾಕ್ ಚೇಂಜ್ ಆಯ್ತಾ ಹೋಯ್ತು. ನಾವು ಕಾಲೇಜಲ್ಲಿ ಇದ್ದಾಗ ನಮ್ಮ ಓದು ಮತ್ತೆ ಅದು ಅದೊಂಥರ ಲೈಫು, ಅದಾದ್ಮೇಲೆ ದುಡಿಮೆ ಅದೇ ಒಂದು ಲೈಫು, ಆಮೇಲೆ ಈಗ ಮದುವೆ ಆದ್ಮೇಲೆ ಅದೊಂಥರ ಲೈಫು. ಈಗ ಅಪ್ಪ ಇದ್ರು ಎಲ್ಲ ಮನೆ ಕಡೆ ಜವಾಬ್ದಾರಿ ನೋಡ್ಕೊಳ್ತಿದ್ರು, ತೋಟದಾಗ್ಲಿ ಮನೆದೇನೇ ಇದಾದ್ರು. ಇವಾಗ ಅಪ್ಪ ಒಬ್ಬ ಹೋದ್ಮೇಲೆ ಇವಾಗೆ ಒಂಥರ ಚೇಂಜಸ್.
ಸ್ಟೇಜ್ ಆಫ್ ಲೈಫ್ ಯಾವ್ಯಾವ ಸ್ಟೇಜಲ್ಲಿ ಏನೇನ್ ಆಗ್ಬೇಕು ಅದೆಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ ಈಗ ನೆಕ್ಸ್ಟ್ ಹಾಂ ಹೆಂಗೆ ನಮ್ಮದು ನಾವು ಅನ್ಕೊಂಡಂಗೆ ಜೀವನ ನಡೀತಿಲ್ಲ, ಏನಾಗ್ತಿದೆ ಅದಕ್ಕೆ ನಾವು ಅಡ್ಜಸ್ಟ್ ಆಗಿ ಹೋಗ್ತಾ ಇದ್ವಿ.
ಹ್ಮ್ ಏನ್ ಇಲ್ಲೆಲ್ಲ ಅಡ್ಗೆ ಎಲ್ಲ ಮಾಡ್ತಾ ಇರ್ತೀರಾ?
ಇಲ್ಲೆಲ್ಲ ನಾವು ನಾನ್ ವೆಜ್ ಮಾಡ್ಕೊಳ್ಳೋದು ಎಲ್ಲ ಅವಾಗ ಅವಾಗ.
ಹ್ಮ್ ಅವಾಗ ಅವಾಗ ಫ್ರೆಂಡ್ಸ್ ಗೆಟ್ ಟುಗೆದರು ಫ್ಯಾಮಿಲಿ.
ಇಲ್ಲ ಏನಾದ್ರು ಮೀನು ಸಿಕ್ಕ ಹಾಂ ಮೀನು ಸಿಕ್ಕಿದ್ರೆ ಇಲ್ಲೇ ಬಂದು ಎಲ್ಲರೂ ಹುಡುಗರು ಈಗ ನಾವು ನಮ್ಮ ಕಡೆ ಕಾಡಹಬ್ಬ ಅಂತ ಮಾಡ್ತೀವಿ.
ಹ್ಮ್ ಹ್ಮ್
ಕಾಡಲ್ಲಿ ಮಾಡ್ಕೊ ತಿನ್ನೋದು ಮನೇಲಿ ಮಾಡೋಕ್ಕಿಂತ ಟೇಸ್ಟು, ಹಂಗಾಗಿ ಇಲ್ಲಿ ಮಾಡ್ಕೊತಿರ್ತೀವಿ.
ಓಕೆ. ನೀರಿಗೇನ್ ತೊಂದರೆ ಇಲ್ಲ, ನಾನ್ ವೆಜ್ಗೇನ್ ಬರ ಇಲ್ಲ, ಮಾಡೋರ್ಗೇನ್ ಕೊರತೆ ಇಲ್ಲ, ಎಲ್ಲ ಸಿಗ್ತಾರೆ, ಎಲ್ಲ ಮಾಡ್ಬೋದು ಆರಾಮಾಗಿ ಒಂದ್ ರೀತಿಯಾಗಿ ಪೀಸ್ಫುಲ್ ಆಗಿ ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೋದು.
ಹಾಂ ಹಾಂ ಹೌದು.
ಎಷ್ಟು ಆದಾಯ ತೆಗಿತೀರಾ? ಪರವಾಗಿಲ್ವಾ ಜೀವನಾಂಶಕ್ಕೆ?
ಇದು ಮೂರು ಎಕರೆ ಇದೆ, ಮೂರು ಎಕರೆ ಚಿಲ್ಲರೆ ಇದೆ.
ಹ್ಮ್
ಕಾಫಿ ಎಕರೆಗೆ ಒಂದು ಹದಿನೈದು ಚೀಲದಂಗೆ ಕೊಯ್ತೀವಿ. ಹದಿನೈದು, ಹನ್ನೆರಡರಿಂದ ಹದಿನೈದು ಅವರೇಜ್ ಕ್ರಾಪು. ಮೆಣಸು ಮೆಣಸನ್ನ ನೀವು ಯಾವುದೇ ಕಾಫಿ ತೋಟದಲ್ಲಿ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಒಂದು ವರ್ಷ ಇದ್ದಿದ್ದು ಬಳ್ಳಿಗಳು ಒಂದು ವರ್ಷ ಸಾಯ್ ಸಾಯ್ತವೆ. ಯಾಕಂದ್ರೆ ಮೆಣಸಿಗೆ ಔಷಧಿನೇ ಇಲ್ಲ. ಮೆಣಸು ಹೆಂಗೆ ಅಂದ್ರೆ ಅದಕ್ಕೆ ನೀರು ಎಷ್ಟು ಬೇಕಾದಾಗ ನೀರು ಕೊಡಬೇಕು. ಅತಿ ನೀರಾದ್ರೂ ಸತ್ತೋಯ್ತವೆ, ನೀರು ಇಲ್ದಿದ್ರು ಸತ್ತೋಯ್ತವೆ. ಮೆಣಸನ್ನ ಬೆಳೆ ತುಂಬಾ ಕಷ್ಟ. ಅದಕ್ಕೆ ಮೆಣಸನ್ನ ಯಾರು ಇಷ್ಟೇ ಆಗುತ್ತೆ ಅಂತ ನಾವು ಟಾರ್ಗೆಟ್ ಇಟ್ಟಿರಲ್ಲ. ಅದು ಬಂದಾಗ ಎಷ್ಟು ಸಿಕ್ತೋ ಅಷ್ಟು ಸಿಕ್ತು. ಬಟ್ ಕಾಫಿ ದುಡ್ಡನ್ನ ಮೆ ಇನ್ವೆಸ್ಟು ತೋಟಕ್ಕಾಗುತ್ತೆ, ಮೆಣಸಿಂದು ಫ್ರೀಯಾಗಿ ನಮಗೆ ಉಳಿಯುತ್ತೆ.
ಓ ಹಾಗೆ.
ಹಾಂ,
ಯಾವ್ದು ಹಾಕಿದ್ರೆ ಆ ಗಿಡ, ರೋಬಸ್ಟನ ಅಥವಾ ಅರೇಬಿಕಾ?
ಇಲ್ಲ, ಅರೇಬಿಕಾ ಇದು.
ಎಷ್ಟು ವರ್ಷದ ಗಿಡಗಳು ಇವೆಲ್ಲ?
ಇವೆಲ್ಲ ಹತ್ತು ವರ್ಷದ ಗಿಡ, ಹತ್ತು ಹನ್ನೊಂದು ವರ್ಷದ ಗಿಡ.
ನೀವ್ ಹೇಳ್ತಾ ಇದ್ರಲ್ಲ ನಿಮ್ ತಂದೆಯವರು ಹುಲಿ ಕಾರ್ಯಾಚರಣೆಗೂ ಹೋಗಿದ್ರು ಅಂತ, ಆ ಕತೆ ಏನು?
ಹಾಂ, ಒಂದ್ಸಲ ಹುಲಿ ಕಾರ್ಯಾಚರಣೆ ಅಂದ್ರೆ ಇಲ್ಲಿ ಹುಲಿ ಕಾರ್ಯಾಚರಣೆ ತುಂಬಾ ಮಾಡಿದ್ದಾರೆ. ಬಟ್ ನೆನಪಲ್ಲಿ ಉಳಿಯೋದು ಅಂತ ಅಂದ್ರೆ ಈ ಕೇರಳದವರು, ಕೇರಳದಲ್ಲಿ ವಯನಾಡ್ ಹತ್ರ ಆನೆ ಸಾರಿ ಹುಲಿನ ಶೂಟ್ ಔಟ್ ಆರ್ಡರ್ ಕೊಟ್ಟಿರ್ತಾರೆ. ಹುಲಿನ ಉಳಿಸಿ ಅಂತ ಇಡೀ ಸೆಂಟ್ರಲ್ ಗೌರ್ಮೆಂಟು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲ ಇದು ಮಾಡ್ತಿದ್ರೆ, ಅವೇರ್ನೆಸ್ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿದ್ರೆ, ಇವರು ಕೇರಳದವರು ಶೂಟ್ ಔಟ್ ಆರ್ಡರ್ ಕೊಟ್ಬಿಡ್ತಾರೆ. ಅದು ಒಂದು ನಾಲ್ಕೈದು ಜನನ ತಿಂದಿರುತ್ತೆ, ಮತ್ತೆ ಸಿಕ್ಕಿರಲ್ಲ. ಆಗ ಲಾಸ್ಟಿಗೆ ಕರ್ನಾಟಕದಲ್ಲಿ ಹಿಂಗೆ ಇದಾರೆ, ಟ್ರ್ಯಾಂಕ್ಲೈಸ್ ಮಾಡಿ ಇನ್ನ ಅದನ್ನ ಜೀವಂತವಾಗಿ ಹಿಡಿತಾರೆ ಅನ್ನೋದನ್ನ ಅವ್ರಿಗೆ ಗೊತ್ತಾದ್ಮೇಲೆ ಆರ್ಡರ್ಸ್ ಹಾಕ್ತಾರೆ. ಕರ್ನಾಟಕ ಅರಣ್ಯ ಇಲಾಖೆಗೆ ಅವರು ಲೆಟರ್ ಕಳಿಸ್ತಾರೆ. ಆವಾಗ ಇವರು ಅಪ್ಪ ಅವ್ರ ಮತ್ತೆ ಒಂದು ಟೀಮು, ಉಮಾಶಂಕರ್ ಸರ್ ಅಂತ ಡಾಕ್ಟ್ರು ಅವರು, ಮತ್ತೆ ಅಪ್ಪ ಮತ್ತೆ ಇನ್ನೊಬ್ರು ಕರಂಬಯ್ಯ ಅಂತಾರೆ, ಅವರು ತಿರೋದ್ರು, ಅವರು ಎಲಿಫೆಂಟ್ ಅಟ್ಯಾಕಿಂದಲ್ಲಿ ತಿರೋದ್ರು. ಅವರು ಇವರು ಎಲ್ಲ ಒಂದು ಟೀಮ್ ಮಾಡ್ಕೊಂಡು ಹೋದಾಗ ಒಂದು ಮೂರ್ನಾಲ್ಕು ದಿನ ಎಲ್ಲ ಸತತ ಪ್ರಯತ್ನದಿಂದ ಇವರು ಟ್ರ್ಯಾಂಕ್ಲೈಸ್ನ ಮಾಡಿದ್ದಾಗ ಹುಲಿ ಅಪ್ಪನ ಮೇಲೇ ಅಟ್ಯಾಕ್ ಮಾಡುತ್ತೆ. ಆ ಅಟ್ಯಾಕ್ ಮಾಡಿದ ಟೈಮಲ್ಲಿ ಇವರು ಫೈರ್ ಮಾಡ್ತಾರೆ. ಫೈರ್ ಮಾಡಿದಾಗ ಅದು ಟ್ರ್ಯಾಂಕ್ಲೈಸ್ ಆಗುತ್ತೆ, ಆನೆ ಹುಲಿ ಬೀಳುತ್ತೆ. ಹುಲಿ ಬಿದ್ದಾದ್ಮೇಲೆ ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಏನು ಮಾಡ್ತಾರೆ, ಕರ್ನಾಟಕದಿಂದ ಬಂದ್ಬಿಟ್ಟು ಕರ್ನಾಟಕ ಅರಣ್ಯ ಇಲಾಖೆಗೆ ಹೆಸರು ಬರುತ್ತಲ್ಲ, ಇವರು ಜೀವಂತವಾಗಿ ಹಿಡಿದ್ರಲ್ಲ ಅಂತ ಅವ್ರಿಗೆ ಗೊತ್ತೋ ಗೊತ್ತಿಲ್ಲೋ ಅಥವಾ ಅದು ಏನು ಸತ್ತೋಯ್ತು ಅನ್ಕೊಂಡ ಏನೋ ಗೊತ್ತಿಲ್ಲ, ರೈಫಲಲ್ಲಿ ಬಂದ್ಬಿಟ್ಟು ತಲೆಗೆ ಹೊಡೆದ್ಬಿಡ್ತಾನೆ. ಜೀವಂತ ಇರೋ ಇರುತ್ತೆ ಹುಲಿ, ಟ್ರ್ಯಾಂಕ್ಲೈಸ್ ಆಗಿರುತ್ತೆ, ಅದೆಲ್ಲ ಟ್ರೀಟ್ಮೆಂಟ್ ಮಾಡಿದ್ರೆ ಅದನ್ನ ಸೆರೆ ಹಿಡ್ದಂಗೆ ಆಗುತ್ತೆ. ಇವನಿಗೆ ಅದು ತಲೆಯಲ್ಲಿ ಬರಲ್ಲ, ಏನೋ ಗೊತ್ತಿರಲ್ಲ, ತಲೆಗೆ ಇಟ್ಬಿಟ್ಟು ಹೊಡೆದ್ಬಿಡ್ತಾರೆ. ಅದು ಆವಾಗ ಅಲ್ಲಿ ಮೇಲೆ ಅಧಿಕಾರಿಗಳು ಅವನನ್ನ ಅವಾಗಲೇ ಡಿಸ್ಮಿಸ್ ಮಾಡಿ ಕಳಿಸ್ತಾರೆ. ಬಟ್ ಅದು ಅಲ್ಲಿ ಕೇಸ್ ಆಗುತ್ತೆ. ಅಪ್ಪ ಅವರೆಲ್ಲ ಕೋರ್ಟಿಗೆಲ್ಲ ಅಟೆಂಡ್ ಆಗ್ತಾರೆ. ಇವ್ರಿಗೆ ಮಲಯಾಳಿ ಬರಲ್ಲ, ಭಾಷೆ ಇದು ಸಮಸ್ಯೆ, ಅವ್ರಿಗೆ ಕನ್ನಡ ಬರಲ್ಲ. ಇವ್ರು ಜೀವಂತವಾಗಿ ಹಿಡ್ದಿದ್ದಾರೆ, ಅವ್ನು ಬಂದು ಫೈರ್ ಮಾಡಿ ಸಾಯಿಸಿದ್ದಾನೆ. ಆಮೇಲೆ ಲಾಸ್ಟಿಗೆ ಇವ್ರಿಗೆ ಏನು ಗೊತ್ತಿತ್ತು ಅದನ್ನ ಹೇಳಲಿಕ್ಕೆ ಕೊಟ್ಟು ಬಂದಿದ್ದಾರೆ. ಅದೊಂದು ಇದು. ಮತ್ತಿಲ್ಲಿ ಬೇಲೂರು ಹತ್ರ ಒಂದು ಎಮ್ಮನ ಒಂದೆರಡು ಜನ ಅವರು ನಮ್ಮ ಅಲ್ಲಿ ಅವರು ಒಂದು ಗುಡಿಸ್ಲು ಮಾಡ್ಕೊಂಡಿದ್ದವರು, ಅದು ಯಾರು ಹಕ್ಕಿ ಪಿಕ್ಕಿ ಜನಾಂಗದವರು ಇದ್ದ ಆ ಚಿರತೆ ಅವ್ರು ಅಲ್ಲಿ ಗುಡಿಸ್ಲು ಮಾಡ್ಕೊಂಡಿದ್ದವ್ರನ್ನ ಒಂದು ಮೂರ್ನಾಲ್ಕು ಜನನ ತಿಂದ್ಬಿಟ್ಟಿತ್ತು ಚಿರತೆ ದಾಳಿ.
ಹ್ಮ್. ಚಿರತೆ ದಾಳಿ. ಹ್ಮ್.
ಆ ನೈಂಟಿ ನೈನಲ್ಲಿ ಅದನ್ನು ಶೂಟೌಟ್ ಆರ್ಡರ್ ಕೊಡ್ತಾರೆ. ಆ ಕೊಟ್ಟಾಗ ಅಪ್ಪ ಇಲ್ಲಿಂದಲೇ ಅವರು ಈ twelve bore gun twelve bore gun double barrel ಆ ಇದು ಇವು ಬರುತ್ತಲ್ಲ, ಕಾಟ್ರೇಜ್ ಬರುತ್ತಲ್ಲ ತೋಟ, ಆ ಕಾಟ್ರೇಜ್ ಒಳಗೆ ಚಿಲ್ ಬರುತ್ತೆ.
ಹ್ಮ್. ಹ್ಮ್. ಹ್ಮ್.
ಎಲ್ಲ ಪ್ರಯೋಜನ ಚಿಲ್ ಮಾತ್ರ. ಚಿಲ್ಲಲ್ಲಿ ಹೊಡೆದ್ರೆ ಯಾವುದೇ ಪ್ರಾಣಿಗಳು ಸಾಯಲ್ಲ, ಹೆದರಿಸ್ಬೋದು ಅಷ್ಟೇ, ಗಾಯ ಆಗುತ್ತೆ, ಅದು ಗಾಯ ರಿಕವರಿ ಆಗುತ್ತೆ.
ಹ್ಮ್.
ಅದನ್ನ ತೆಗೆದ್ಬಿಟ್ಟು ಇವ್ರು ಮ್ಯಾ ಇವರೇ ಮ್ಯಾ ಮೇಡ್ ಮಾಡಿ ದಪ್ಪ ದಪ್ಪ ಗುಂಡುಗಳನ್ನ ಹಾಕಿ ತಗೊಂಡು ಹೋಗ್ತಾರೆ. ನನಗಿನ್ನೂ ನೆನಪಿದೆ, ನಾನು ಅವತ್ತು ರೆಡಿ ಮಾಡುವಾಗ ಜೊತೆಲೇ ಇದ್ದೆ. ತಗೊಂಡೋಗಿ ಸತತ ನಲವತ್ತೆಂಟು ಗಂಟೆ ಹಗಲು ರಾತ್ರಿ ಕಾಯ್ತಾರೆ, ಬರಲ್ಲ. ಇದು ಬ ಆಮೇಲೆ ಬರಲ್ಲ. ಅಪ್ಪ ಹೆಂಗೆ ಕಾಯ್ತಿದ್ದು ಅಂದ್ರೆ, ಎರಡು ಮರಗಳ ಮಧ್ಯೆ ಮಚನ ಅಂತ ಟೇಬಲ್ನ ಕಟ್ಟಿ ಹಗ್ಗದಿಂದ ಕಟ್ಟಿ ಇವರು ಕಾಲ್ನ ಕೆಳಗೆ ಬಿಟ್ಕೊಂಡು ಅಲ್ಲಾಡ್ದಂಗೆ ಕುತ್ಕೋಬೇಕು ಮಾತಾಡ್ದಂಗೆ. ಯಾವ ರೀತಿ ಅಂದ್ರೆ, ಈಗ ಎರಡು ಮರ, ಇವೆರಡು ಮರ ಅಕ್ಕಪಕ್ಕ ಇದ್ರೆ ಆ ಮರದಕ್ಕೆ ಸೇರಿಸಿ ಈ ಜೋಕಾಲಿ ತರ ಕಟ್ತಾರೆ.
ಹ್ಮ್. ಜೋಕಾಲಿ ತರ ಕಟ್ಟೋದ? ಹ್ಮ್.
ಅದು ಯಾಕೆ ಆದ ರೀತಿ ಕಟ್ತಾರೆ ಅಂದ್ರೆ, ಈ ಕಾಡು ಪ್ರಾಣಿಗಳಿಗೆ ನಾವು ನೆಲದಲ್ಲಿದ್ರೆ ಸ್ಮೆಲ್ ಬೇಗ ಸಿಗುತ್ತೆ.
ಹ್ಮ್.
ಸ್ವಲ್ಪ ಹತ್ತಡಿ ಮೇಲೆ ಕಟ್ಟಿದ್ರೆ ಆ ಸ್ಮೆಲ್ಲು ಬರೀ ಗಾಳಿಲಿ ಹಿಂಗೆ ಹೋಗುತ್ತೆ, ಅದು ಸಿಗಲ್ಲ ಅದು ನಮ್ಗೆ.
ಓಕೆ. ಹಾ ಹಾ ಗೊತ್ತಾಯ್ತು. ಹ್ಮ್ ಹ್ಮ್.
ನೆಲದಲ್ಲಿ ಹಿಂಗೆ ಹೋಗ್ತಾ ಇದ್ರೆ ಆನೆಗಳು ಅಷ್ಟೇ, ಸೊಂಡ್ಲೆ ಹಿಂಗೆ ಸ್ಮೆಲ್ ತಗೊಂಡ್ರೆ ನೆಲದಲ್ಲಿದ್ದವ್ರನ್ನ ಬೇಗ ಪತ್ತೆ ಮಾಡ್ತವೆ. ಸ್ವಲ್ಪ ಒಂದು ಹತ್ತಡಿ ಇಪ್ಪತ್ತಡಿ ಮೇಲೆ ಹೋದ್ರೆ ಆ ಸ್ಮೆಲ್ ಸಿಗಲ್ಲ, ಸ್ವಲ್ಪ ಗಾಳಿ ಆಡ್ತಾ ಇರ್ತಾರೆ, ಸಿಗಲ್ಲ ಅಂತ. ಇವ್ರು ಗಾಳಿ ವಿರುದ್ಧವಾಗಿ ಕೂತ್ಕೋಬೇಕು. ಇದು ಎರಡು ದಿನ ಕಾಯ್ದ್ರು ಸಿಕ್ಕಲ್ಲ. ಲಾಸ್ಟಿಗೆ ಒಂದ್ ಇವರು ಮನೆಗೆ ಬರ್ತಾರೆ. ಅಲ್ಲಿ ಅಲ್ಲಿ ಅವಾಗ ಏನಾಗುತ್ತೆ, ನನಗೆ ಹುಷಾರಿಲ್ದಂಗೆ ಆಗುತ್ತೆ. ಅಪ್ಪ ಇಲ್ದಾದ್ರೆ ನನಗೆ ಸ್ವಲ್ಪ ಹುಷಾರಿಲ್ದಂಗೆ ಆಗ್ತಿತ್ತು. ಇವ್ರು ಬಂದು ನನ್ನನ್ನು ಮಾತಾಡ್ಸಕ್ ಬರ್ತಾರೆ. ಅಲ್ಲಿ ವಿಷಯ ಇವ್ರಿಗೆ ಫೋನ್ ವಾಕಿ ಟಾಕಲ್ಲಿ ಮೆಸೇಜ್ ಬರುತ್ತೆ, ಇಲ್ಲೊಂದು ಜಾಗದಲ್ಲಿ ದನನ್ ಕಡ್ದಿದೆ, ಹಾ ದನ ಕಡ್ದಿದೆ ಅಂತ.
ಹ್ಮ್. ಚಿರತೆ. ಹ್ಮ್.
ಅಪ್ಪ ಇಮಿಡಿಯೇಟ್ಲಿ ಹೊರಡ್ತಾರೆ. ಓ ಇವತ್ತು ಅದ್ ದನ ಕಡ್ದಿದೆ ಅಂದ್ರೆ ಯಾವುದೇ ಪ್ರಾಣಿ ಚಿರತೆ ಆಗ್ಲಿ ಹುಲಿ ಆಗ್ಲಿ ಒಂದು ದಿನ ಕಡ್ದಿದ್ನ ಫುಲ್ ತಿನ್ನಲ್ಲ, ಅದಕ್ಕೆ ಸ್ವಲ್ಪ ಮೂಳ್ ಕರಗ್ ಥರ ಆಗ್ಬೇಕು, ಏನು ಕರಗ್ ಥರ ಕರಗಬೇಕು, ಸ್ವಲ್ಪ ಕೊಳೆತ ರೀತಿಲಿ ಆಗ್ಬೇಕು. ಆ ಮೂಳೆಯಿಂದ ಮಾಂಸ ಬಿಟ್ಟು ಬರಕ್ಕೆ ಅದಕ್ಕೆ ಒಂದಿನ ಕ ಇಟ್ಕೊಳ್ತವೆ, ಒಂದೇ ದಿನ ತಿನ್ನಲ್ಲ. ಎಷ್ಟು ಬೇಕು ಅಷ್ಟು ತೊಡೆ ಭಾಗದಲ್ಲಿ ಇದ್ದನ್ನ ತಿಂದು ಇನ್ನು ಸ್ವಲ್ಪ ಬಾಕಿ ಇಟ್ಬಿಟ್ಟು ಹೋಗ್ತವೆ ಕರಗ್ಲಿ ಅಂತ. ಅಪ್ಪ ಎಲ್ಲಿ ಫೋನ್ ಮಾಡ್ತಾರೆ, ಫೋನ್ ಮಾಡಿ ಹೊರಡ್ತಾರೆ. ಹೊರಟಿದ ತಕ್ಷಣ ಜಾಗ ಎಲ್ಲ ನೋಡ್ಬಿಟ್ಟು ಇವ್ರು ಇದ್ದ ಜಾಗಕ್ಕೆ ಇವತ್ತು ಕಟ್ಟಿ ಇದು ಬಿಟ್ಟೋಗಿದೆಯಲ್ಲ ಅಂತ ಕೇಳ್ತಾರೆ ಮೇಲಧಿಕಾರಿಗಳು. ಇಲ್ಲ ಅದು ಬಿಟ್ಟೋಗಿಲ್ಲ, ನೈಟ್ ಬರೋಕ್ಕೇನೆ ಅದು ರೆಡಿ ಇಟ್ಕೊಂಡು ಹೋಗಿದೆ ಅದು ಅಂತ.
ಹ್ಮ್ ಹ್ಮ್ ಹ್ಮ್.
ಕಟ್ಕೊಂಡು ಕಾಯ್ತಿರ್ಬೇಕಾದ್ರೆ ಒಂಬತ್ತು ಒಂಬತ್ತುವರೆಗೇನೋ ಬರುತ್ತಂತೆ ಗರ್ಜನೆ ಮಾಡ್ಕೊಂಡು ಬಂದಿದ್ದು.
ಹ್ಮ್.
ಯಾವುದೇ ನೀವು ನಾವು ಹೇಳ್ಬೋದು ಇಷ್ಟು ಈಸಿಯಾಗಿ ನಾ ಗರ್ಜನೆ ಮಾಡ್ಕೊಬಂತಂತ. ಒಂದು ಹುಲಿ ಗರ್ಜನೆ ಮಾಡಿದ್ರೆ ಏಳು ಊರಿಗೆ ಕೇಳುತ್ತೆ. ಒಂದು ಹುಲಿ ಆಗಲಿ ಸಿಂಹ ಆಗ್ಲಿ, ಆನೆ ಗೀಳಿಡೋದ್ಕಿಂತ ಹುಲಿ ಗರ್ಜನೆ ಸಿಂಹ ಗರ್ಜನೆ ಮಾಡೋದು ಗ್ರೇ ಇದು ತುಂಬಾ ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ.
ಒಂದು ಊರು ಸುತ್ತಮುತ್ತ ಸೈಲೆಂಟ್ ಇದ್ರೆ ಮಧ್ಯರಾತ್ರಿ ಗರ್ಜನೆ ಮಾಡಿದ್ರೆ ಏಳು ಹಳ್ಳಿಗಳಿಗೆ ಕೇಳಿಸುತ್ತಂತೆ ಹಿಂದಿನವ್ರು ಹೇಳ್ತಿದ್ದು. ಅದೇ ರೀತಿ ಗರ್ಜನೆ ಮಾಡ್ಕೊಂಬಂತಂತೆ ಇವರು ಬಂದದನ್ನ ಯಾವಾಗ ತಿನ್ನಕ್ ಸ್ಟಾರ್ಟ್ ಆಗುತ್ತೆ ಅವಾಗ ಮಾತ್ರ ಹೊಡೆಯಕ್ ರೆಡಿ ಇದ್ದಾರೆ. ಈಗ ಗಾಬರಿ ಆಗಿಲ್ಲ, ಗರ್ಜನೆ ಮಾಡ್ಕೊ ಬಂದಿದೆ, ಸ್ವಲ್ಪ ಆಚೆ ಈಚೆ ಎಲ್ಲ ನೋಡಿ ತಿನ್ನಕ್ಕೆ ಯಾವಾಗ ಸ್ಟಾರ್ಟ್ ಆಯ್ತು ತಿನ್ನಕ್ ಹೊಡೆದಿದ್ದಾರೆ. ತಿನ್ನಕ್ ಸ್ಟಾರ್ಟ್ ಆದ ತಕ್ಷಣ ಹೊಟ್ಟೆಗೆ ಹೊಡೆದಿದ್ದಾರೆ. ಆ ಹೊಟ್ಟೆಗೆ ಹೊಡೆದಾಗ ಅದು ಮೇಲಕ್ಕೆ ಹಾರ್ತಂತೆ. ಮೇಲಕ್ಕೆ ಹಾರಿದ್ದು ಮಣ್ಣಂಗೆ ಕಿತ್ತು ಹಾರ್ತಂತೆ. ಹಾರ್ಬೇಕಾದ್ರೆ ಹಿಂಗೆ ಗಾಯ ಆಯ್ತಲ್ಲ, ಗಾಯ ಹೊಟ್ಟೆಗೆ ಹೋಯ್ತಲ್ಲ, ಒಂದು ಗುದ್ಲಿಲ್ ನಾವು ಎಷ್ಟು ಫಸ್ಟ್ ಅಟೆಂಪ್ಟ್ ಹಿಂಗೆ ಅಗದ್ಬಿಟ್ಟು ಹಿಂಗೆ ತೆಗಿತೀವಿ ಅಷ್ಟು ಮಣ್ಣನ್ನ ಕಿತ್ತಿತ್ತಂತೆ. ರಕ್ತ ಸುರ್ಸ್ಕೊಂಡು ಹೋಗಿದೆ. ಇನ್ನೇನು ಅದು ಸತ್ತೋಗುತ್ತೆ ಅಂತ ಅಪ್ಪನೂ ಬಂದಿದ್ದಾರೆ. ಆಮೇಲೆ ರಾಮದೇವ್ರ ಹಳ್ಳ ಇದೆಯಲ್ಲ, ಅಲ್ಲೊಂದು ದೇವಸ್ಥಾನ ಇದೆಯಲ್ಲ, ಹಾ ಆ ದೇವಸ್ಥಾನದ ಹತ್ರ ನೀರು ಕುಡಿಯಕ್ಕೆ ಬಂದು ಅಲ್ಲೇ ಸತ್ತೋಗಿತ್ತು.
ಅಲ್ಪುರದಮ್ಮದ ಹತ್ರ. ಹಾ. ಓ.
ಅದು ಫೋಟೋ ಗಿಟೋ ಎಲ್ಲ ಪೇಪರ್ ಕಟ್ಟಿಂಗ್ ಎಲ್ಲ ಇದೆ. ಆ ಥರ ತುಂಬಾ ಇನ್ಸಿಡೆಂಟ್ಗಳು.
ಹ್ಮ್ ಹ್ಮ್. ಒಟ್- ಒಟ್ಟಾರೆಯಾಗಿ ಎಷ್ಟು ಆನೆಗಳನ್ನ ಅವರು ಕಾರ್ಯಾಚರಣೆ ಮಾಡಿದ್ರು ನಿಮ್ ತಂದೆಯವರು?
ಅದೇ ನಿಮಗೆ ಯಾವಾಗ ನಾವು ಲೀಕ್ ಲೀಸ್ಟ್ ತೋರ್ಸಿದ್ನಲ್ಲ, ರಾಮನಗರ, ಚನ್ನಪಟ್ಟಣ, ಹಿಂಗೆ ಶಿವಮೊಗ್ಗ, ಸಕ್ಕರೆ, ಇದು ಚಿಕ್ಕಮಗಳೂರು, ಆ ಕೊಡಗು ಅಲ್ಲೆಲ್ಲ ಇತ್ತಲ್ಲ, ಅದು ಯಾವ ಲೆಟ್ರ್ ಇತ್ತು ಆ ಲೆಟ್ರ್ ಪ್ರಕಾರ ಹೋದ್ರೆ ನೂರ ನೂರ ಇಪ್ಪತ್ತೈತವೆ.
ಲೆಕ್ಕಕ್ಕೆ ಸಿಗದು. ಹ್ಮ್.
ಲೆಟ್ರ್ ಮಾಡ್ದಾನೆ ಬರೀ ಫೋನ್ ಇದ್ರಲ್ಲಿ ಹೋಗಿದ್ರೆ ಒಂದು ನೂರಿದೆ.
ಎಲ್ಲಿ ಫೋನ್ ಕಾಲ್ ಬರುತ್ತೆ ಅವಾಗ ಸಡನ್ ಆಗಿ ಹೋಗ್ಬಿಡೋದು.
ಹಾಂ ಓಕೆ ಹೋಗ್ತಿದ್ದೆ, ನಾನೇ ಬಿಟ್ಟು ಬರ್ತಿದ್ದೆ.
ಓಕೆ. ಹ್ಮ್. ಇವ್ರದೇ ಒಂದ್ ಟೀಮ್ ಇರ್ತಾ ಇತ್ತಲ್ಲ, ಇವ್ರ ಜೊತೆ ಇದ್ದದು.
ಡಾಕ್ಟ್ರುಗಳಿರ್ತೀವಿ ಸರ್. ಅವಾಗ ಚಟಿಯಪ್ಪ ಸರಿಂದ ಸ್ಟಾರ್ಟ್ ಆಗಿದ್ದು, ಖಾದ್ರಿ ಸರ್, ಖಾದ್ರಿ ಸರ್, ಆಮೇಲೆ ಟೂ ತೌಸಂಡ್ ಬಂದಾಗ ನಾಗರಾಜ್ ಸರ್, ಆಮೇಲೆ ಉಮಾಶಂಕರ್ ಸರ್, ಆಮೇಲೆ ವಸೀಮು, ಮುಜೀಬು, ರಮೇಶ್ ಅಂತ ಇವೆಲ್ಲರ ಜೊತೆನೇ ಕೆಲಸ ಮಾಡೋದು. ಇವಾಗ ಏನು ಟೀಮ್ ಇದೆ ಇವ್ರ ಜೊತೆನೇ ಕೆಲಸ ಮಾಡಿ ಇವಾಗ ಟೂ ತೌಸಂಡ್ ಇದರಲ್ಲಿ ಹಿಂಗಾಯ್ತು.
ಅಲ್ಲ, ನಿಮ್ ತೋಟಗನು ಆನೆಗಳೆಲ್ಲ ಬಂದು ಹಾವಳಿ ಮಾಡಿದ್ದಾವೆ.
ಅಪ್ಪಂದ ಯಾವಾಗ ಇಲ್ಲಿ ನಾವೆಲ್ಲ ಕ್ರಿಯೆ ಎಲ್ಲ ಅಂತ್ಯಕ್ರಿಯೆ ಎಲ್ಲ ಮಾಡಿ ಮುಗ್ದೋಗಿತ್ತು, ಅವತ್ತು ಹಿಂದಿನ ರಾತ್ರಿನೇ ಬಂದು ಇಲ್ಲಿ ಸುತ್ತಿ ಇಲ್ಲೇ ಲದ್ದಿ ಹಾಕಿ, ಇದೇ ಜಾಗದಲ್ಲಿ ಲದ್ದಿ ಹಾಕಿ ಆ ಏನು ಮೂರು ಸುತ್ತನ ಏನೋ ಬಂದಿದ್ದಾವೆ, ಇಲ್ಲೆಲ್ಲ ಓಡಾಡ್ಬಿಟ್ಟು ಹೋಗಿದೆ ಆನೆ.
ಹ್ಮ್. ಓ, ಆನೆ ಎಂತ ಮಾಡಿಲ್ಲ, ಬೆಳೆಗೆ ಏನು ಮಾಡಿಲ್ಲ.
ಏನು ಮಾಡಿಲ್ಲ ಇವತ್ತರೆಗೂ.
ಹ್ಮ್.
ಆ
ಅವಾಗ ಇದೇನ್ ತಂತಿ ಈ ತರದ್ದೇನು ಹಾಕಿರ್ಲಿಲ್ಲ ಅಲ್ಲ?
ಇದ ಸ್ವಲ್ಪ ಕೆಲಸ ಆಗ್ತಿತ್ತು, ಕೆಲಸ ಆಗ್ತಿತ್ತು.
ಹಾಕಿದ್ರಾ? ಕೆಲ್ಸ ಆಗ್ತಾ ಇತ್ತು. ಹ್ಮ್.
ಮೇನ್ ಗೇಟಲ್ಲೇ ಬಂದಿದ್ದು, ಅಲ್ಲೇ ಮುರ್ಕೊಂಡು ಬಂದಿದ್ದು, ಎಲ್ಲೂ ಹೋಗಿಲ್ಲ.
ಓ. ಓಕೆ. ಹಾ ಹಾ.
ಇಲ್ಲಿ ಬಂದಿದ್ದಾವೆ, ಸ್ವಲ್ಪ ಹೊತ್ತು ಇಲ್ಲಿ ನಿಂತಿದೆ, ಎಲ್ಲೂ ಹೋಗಿಲ್ಲ.
ಊರಲ್ಲಿ ಬೇರೆ ಇನ್ನೆಲ್ಲೂ ಹೋಗಿಲ್ಲ. ಓಕೆ.
ಇಲ್ಲಿ ಮುಗಿಸ್ಕೊಂಡು ಇಲ್ಲಿ ಸ್ವಲ್ಪ ಏನೇನೋ ತಿನ್ಕೊಂಡು ಆಚೆಗೆ ದಾಟ ಹೋಗಿದೆ.
ಓಹೋ, ಆನೆಗೂನು ಮತ್ತೆ ವೆಂಕಟೇಶಣ್ಣಂಗೂ ನಂಟಿದೆಯಲ್ಲ, ಹಾಗಾಗಿ.
<laughs> ಹೌದು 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 ಹೌದು,
ಓಕೆ. ಅಂತ್ಯಕ್ರಿಯೆ ದಿನ ಸಾಕಷ್ಟು ಜನ ಸೇರಿದ್ರು ಅಂತ ಹೇಳಿದ್ರಿ.
ತುಂಬಾ ಜನ ತುಂಬಾ ಜನ.
ಇದೆಲ್ಲ ಅದಾದ ನಂತರ ತುಂಬಾ
ಅದಾದ ನಂತರನ ಇದು ಟೈ ಇದೆಲ್ಲ ಹಾಕ್ಸಿದ್ದು. ಸ್ವಲ್ಪ ಈ ಬಿಟ್ಟಿರೋದು ಅಲ್ಲಿ ಮೂರ್ತಿ ಮಾಡ್ಬೇಕಪ್ಪಂದು, ಎದೆ ಭಾಗದಿಂದ ಮೇಲೆ ಅದ್ರದ್ದು ಮೂರ್ತಿ ಮಾಡಿಸಿ ಸ್ವಲ್ಪ ಇಲ್ಲೇ ಪಕ್ಕದಲ್ಲೇ ಒಂದು ನಾವು ಬಂದು ಉಳಿದು ಹೋಗೋ ರೀತಿ ಒಂದು ಮನೆ ಮಾಡಬೇಕು. ಅದು ಹಾಂ ಇವಾಗ ಮಳೆ ಸ್ಟಾರ್ಟ್ ಆದರೆ ಆಗಲ್ಲ ಇಲ್ಲಿ ಮೆಟೀರಿಯಲ್ ಎಲ್ಲ ಇದು ಮಾಡಿ ಹೊಡ್ಕೊಳಕ್ಕೆ.
ಮನೆ ಕಟ್ಟೋ ಪ್ಲಾನ್ ಇದೆ.
ಬೇಸಿಗೆ ಸ್ಟಾರ್ಟ್ ಆಗಲಿ ಅಂತ ಕಾಯ್ತೀವಿ.
ಓಕೆ. ನಿಮ್ಮ ತಂದೆಯವ್ರ ಜೊತೆ ನೀವು ಕ್ಯಾಂಪಿಗೆ ಹೋಗ್ತಾ ಇದ್ರಿ?
ಹಾಂ, ರೆಗ್ಯುಲರ್ ರೆಗ್ಯುಲರ್ ಹೋಗ್ತಿದ್ದೆ.
ರೆಗ್ಯುಲರ್ ಆಗಿ ಹೋಗಿದ್ದೀರಾ? ಎಲ್ಲ ಕ್ಯಾಂಪ್ಗಳಿಗೆ ಹೋಗಿದ್ದೀರಾ ಕರ್ನಾಟಕದಲ್ಲಿ?
ಕ್ಯಾ ಹಾಂ ಅಲ್ಲ, ಕರ್ನಾಟಕ ಇಲ್ಲ, ಲೋಕಲ್ ಇದ್ದಾಗ ತುಂಬ ಹೋಗ್ತಿದ್ದೆ. ಸಕಲೇಶ್ಪುರ, ಕೊಡಗು, ಹಾಸನ್ ಸೈಡ್ ಇದ್ದಾಗ ಹೋಗ್ತಿದ್ದೆ. ಆಮೇಲೆ ಅತಿ ಹೆಚ್ಚು ಆನೆ ನಮ್ಮ ಭಾಗನೇ ಗಲಾಟೆ ಆಗಿರೋದು ಇಲ್ಲೇ ಕ್ಯಾಂಪ್ ಆಗ್ತಿದ್ದೆ, ನಾವು ಹೋಗ್ತಿದ್ದು. ಸೈಕಲ್ ಹೊಡ್ಕೊಂಡು ಹೋಗ್ತಿದ್ದೆ, ಚಿಕ್ಕೂರಿಂದ ಸೈಕಲ್ ಹೊಡ್ಕೊಂಡು ಹೋಗ್ತಿದ್ದೆ. ಆಮೇಲೆ ಎಲ್ಲಿ ಅವರಿಗೂ ಅವಾಗ ಫೋನ್ ಇರಲಿಲ್ಲ ಅಪ್ಪಗೆ. ನಾವು ಹಿಂದಿನ ರಾತ್ರಿನೇ ಕೇಳ್ಕೊತಿದ್ವಿ ಆನೆ ಎಲ್ಲಿ ಯಾವ ಕಡೆ ಕಾರ್ಯಾಚರಣೆ ಅಂತ, ಆ ಇದ್ರಲ್ಲೇ ಹೋಗ್ತಿದ್ದು.
ಓಕೆ. ನಿಮ್ಮ ವೆಂಕಟೇಶಣ್ಣ ಅವ್ರಿಗೆ ಜಸ್ಟ್ ಮಿಸ್ ಆಗಿದ್ದು, ಪ್ರಾಣಾಪಾಯದಿಂದ ಬಚಾವಾಗಿದ್ದ ಕತೆಗಳು ನಿಮ್ಗೆ ಹೇಳ್ತಾ ಇದ್ರ ಆನೆ ಕಾರ್ಯಾಚರಣೆಯಲ್ಲಿ?
ಹ್ಮ್ ತುಂಬಾ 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 ಹೌದು.
ಜಸ್ಟ್ ಮಿಸ್
ಎಲ್ಲ ಒಂದು ಇಷ್ಟು ಕಾರ್ಯಾಚರಣೆಯಲ್ಲಿ ಹೆಚ್ಚು ಕಡಿಮೆ ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಸಲ ಬಚಾವಾಗಿದ್ದಾರೆ.
ಒಂದು ಆನೆ ರಿಟರ್ನ್ ಓಡಿಸ್ಕೊಂಡ್
ನಾನು ಅದಕ್ಕೇ ಲಾಸ್ಟ್ ಅವತ್ತು ನನಗೆ ಫೋನ್ ಮಾಡಿದಾಗ ಅಪ್ಪಾಜಿದು ಅಭಿಮನ್ ಕಾರ್ಯಾಚರಣೆ ಆಗೋದು ಲಾಸ್ಟ್ ದಿನನೂ ಆ ಫೋನ್ ಮಾಡಿದಾಗ ನನ್ನ ಮನಸ್ಸಿಗೆ ಬಂದಿದ್ದೇನಂತಂದ್ರೆ, ಸಿಗಲ್ಲ, ಸಿಕ್ಕಿದ್ದಾರೆ ಅಂದ್ರೆ ಕ್ಲೋಸ್ ಅಂತಲೇ, ಸಿಗಲ್ಲ. ಆನೆಗೆ ಅವ್ರು ಒಂದು ಮರದಲ್ಲಿ ತಪ್ಪಿಸ್ತಿದ್ರು. ಡಾಟ್ ಮಾಡಿ ಆನೆ ಅಟ್ಟಿಸ್ಕೊ ಬಂದ್ರೆ ಜಸ್ಟ್ ಒಂದು ಮರದಲ್ಲಿ ತಪ್ಪಿಸ್ತಿದ್ರು.
ಅಲ್ಲ, ನೀವು ಡೈರೆಕ್ಟ್ ಆಗಿ ಡಾಟಿಂಗ್ ಹೋಗಿದ್ರ? ನೀವು ನೋಡಿದ್ರಿ?
ಹೋಗಿ ಹೋಗಿದ್ವಿ ಹೋಗಿದ್ವಿ ಇಲ್ಲೇ ಇದೇ ಬೆಟ್ಟದ ಹತ್ರ ಟೂ ತೌಸಂಡ್ ಫೋರ್ಟೀನು ಆ ಟೈಮಲ್ಲಿ ಇಪ್ಪತ್ತೆರಡು ಆನೆಗೆನ ಕಾರ್ಯಾಚರಣೆಗೆ ಅನು ಇದು ಸಿಗುತ್ತೆ, ಅನುಮತಿ ಸಿಗುತ್ತೆ. ಆವಾಗ ದೇವೇಗೌಡರು ಇದರಲ್ಲಿ ದೇವೇಗೌಡರು ಅವಾಗ ಪರಿಸರವಾದಿಗಳು ಆನೆ ಹಿಡಿಯೋದು ಬೇಡ ಅಂತ ಹೇಳ್ಬಿಟ್ಟು ಸ್ಟ್ರೈಕ್ ಎಲ್ಲ ಮಾಡಿಬಿಟ್ಟು ಕ್ಲೋಸ್ ಆಗಿರುತ್ತೆ. ಆಮೇಲೆ ದೇವೇಗೌಡರು ಸ್ಟ್ರೈಕ್ ಅಲ್ಲಿ ಅವ್ರು ಏನಾಗಿದ್ರು ಅವಾಗ, ರಾಜ ಎಂ ಪಿ ಆಗಿದ್ರು ಅನ್ಕೊಳ್ತೀನಿ, Two thousand fourteen M P ಆಗಿದ್ರು.
ಹಳೇದು ಅದು ಪ್ರ okay.
ಎಂ ಪಿ ಇದ್ದಾಗ ಅವರು ಅಲ್ಲೆಲ್ಲ ಮಾತಾಡಿ ಹಿಂಗೆ ಆನೆಗಳ ಹಾವಳಿ ಜಾಸ್ತಿ ಇದೆ ಹಾಸನ, ಚ ಸಕಲೇಶ್ಪುರ, ಆಲೂರು ಭಾಗ ಅಂತೇಳಿ ಆವಾಗ ಅನುಮತಿ ಸಿಗ್ ತಗೊಂಡಿದ್ರು ಇಪ್ಪತ್ತೆರಡು ಆನೆಗೆ ಎಲ್ಲ ಗಂಡಾನೆಗಳು ಏನಿದೆ ಟ್ರೂಪಲ್ಲಿ ಎಲ್ಲ ಗಂಡಾನೆಗಳು ಹಿಡಿಬೇಕು ಅಂತ. ಆವಾಗ ಹಿಡಿತಾ ಟೈಮಲ್ಲಿ ಇಲ್ಲಿ ನಾನು ಜೊತೆ ಹೋಗಿದ್ದೆ. ಎರಡು ಎಲ್ಲ ತುಂಬ ಆನೆ ಹೊಡೆದಾಗ ಎರಡು ಆನೆ ಮಾತ್ರ ಈಗ ಕಾಡಲ್ಲಿದೆ ಅಂತ ಪತ್ತೆ ಹಚ್ಚಿದ್ರು. ಪತ್ತೆ ಹಚ್ಬಿಟ್ಟು ಒಂದು ದೊಡ್ಡ ಆನೆ ಇತ್ತು, ದೊಡ್ಡದು ಮತ್ತು ಅದಕ್ಕಿಂತ ಚೂರು ಚಿಕ್ಕದಿತ್ತು. ಪತ್ತೆ ಹಚ್ಚಿ ಅದ್ರಲ್ಲಿ ಒಂದು ಚೂರು ಚಿಕ್ಕದ ಆನೆಗೆ ಡಾಟ್ ಮಾಡಿದ್ರು. ಡಾಟ್ ಮಾಡಿದಾಗ ಅದೇನಾಯಿತು, ಈ ಓಡೋಕೆ ಸ್ಪೀಡಾಗಿ ಓಡೋಕೆ ಹೋದಾಗಲೂ ಅಥವಾ ಮರ ಟಚ್ ಆಗಿನ ಇಂಜೆಕ್ಟ್ ಆಗಲಿಲ್ಲ. ಅದೇನಂದ್ರೆ ಆ ನೀಡ್ಲೆ ಹೊಡಿತಾರಲ್ಲ, ಹೊಡೆದಾಗ ಒಂದು ಹತ್ತು ಸೆಕೆಂಡ್ ಆದ್ರೂ ಅಲ್ಲಿ ಜಾಗದಲ್ಲಿ ಇದ್ರೆ ಅದು ಇಂಜೆಕ್ಟ್ ಆಗುತ್ತೆ. ಹಿಂಗೆ ಹೊಡೆದಿದ್ದ ತಕ್ಷಣ ಸಡನ್ನಾಗಿ ಬೀಳಿಸ್ಕೊಂಡ್ರೆ ಅದು ಇಂಜೆಕ್ಟ್ ಆಗಲ್ಲ, ಔಷಧಿ ಒಂದು ಅರ್ಧ ಹೋಗಿ ಸ್ವಲ್ಪ ಇದಾಗುತ್ತೆ, ವ್ಯತ್ಯಾಸ ಆಗುತ್ತೆ. ಈ ಆನೆಗೆ ಸ್ವಲ್ಪ ಮರಕ್ಕೇನೋ ಟಚ್ ಆಯ್ತಲ್ಲ, ನೀಡ್ಲು ಬಿದ್ದೋಗ್ಬಿಡ್ತು. ನೀಡ್ಲು ಬಿದ್ದೋದಾಗ ಇಂಜೆಕ್ಟ್ ಆಗಲಿಲ್ಲ. ಇಂಜೆಕ್ಟ್ ಆಗದಿದ್ದಾಗ ಸೀದಾ ಹೊರಡ್ತು, ಹೊರಟಿ ಹೋಯ್ತು. ಅದ್ರ ಹಿಂದೆನೇ ಹೋದ್ರೂ ಅದು ಸಿಕ್ಕಲೇ ಇಲ್ಲ. ಈ ಎರಡು ಆನೆ ಇದ್ದಿದ್ದು, ಈ ದೊಡ್ಡ ಆನೆ ಇದ್ದಿದ್ದು ಈ ನಮ್ಮ ಅರ್ಜುನ ಮತ್ತು ಅಭಿಮನ್ಯು ಜೊತೆ ಫೈಟಿಗೆ ಬಂದ್ಬಿಡ್ತು. ಅದನ್ನ ನೋಡಿದವ್ರು ಇವರು ಆವಾಗ ಅರ್ಜುನಾಗ ಮಾವುತ ಮಾಸ್ತಿ ಮತ್ತೆ ಅವರ ಮಗ ಮಹೇಶ್ ಇದ್ರು. ಅಭಿಮನ್ಯುಗೆ ರಾಮು ರಾಜು ಅಂತ ಮತ್ತೆ ವಸಂತ್ ಅಂತ ಈಗಿದ್ರಲ್ಲ ಅವರಿದ್ರು.
ಅಷ್ಟಿಗೆ ಈ ಆನೆ ಹೊಡೆಯೋದು ಬೇಡ, ಅದು ಮಸ್ತಿತ್ತು. ಈಗ ಶ್ರೀಕಂಠ ಈಗ ಮತ್ತಿಗೋಡಲ್ಲಿದೆ, ಶ್ರೀಕಂಠ ದತ್ತ ಒಡೆಯರ್ ಅಂತ ಅವಾಗಲೇ ಹೆಸರಿಟ್ಟಿದ್ರು. ಆ ಆನೆಯನ್ನ ಡಾಟ್ ಮಾಡೋದು ಬೇಡ, ತುಂಬ ದೊಡ್ಡದಿದೆ ಮತ್ತು ಮಸ್ತಿದೆ, ನಮ್ಮ ಆನೆ ಮೇಲೆ ಅಟ್ಯಾಕ್ ಮಾಡುತ್ತೆ ಅಂತ ಬೇಡ ಅಂತಿದ್ರು. ಆಮೇಲೆ ಲಾಸ್ಟ್ ಅಷ್ಟೊತ್ತಿಗೆಲ್ಲ ಮೂರು ಗಂಟೆ ಹತ್ತತ್ರ ಆಯಿತು. ನಾವು ಇದ್ವಿ, ಮರ ಹತ್ತು ಕೂತಿದ್ವಿ ಅಪ್ಪ ನಾವೆಲ್ಲ. ಇವರು ಡಿ ಸಿ ಎಫ್ ಅವರು ಇನ್ನು ಲೇಟ್ ಆಯಿತು, ಇನ್ನು ಬಿಟ್ಬಿಡಿ ವೆಂಕಟೇಶ್, ನಾಳೆ ನೋಡ್ಕೊಳ್ಳೋಣ ಅಂತ ಅಂದರು. ಆಮೇಲೆ ಮಾವತ್ರ ಒಂದ್ಸಲ ಕೇಳ್ತು, ನೀವು ಆನೆ ಮೇಲೆ ಏನು ಬರಬೇಡಿ, ನಾನು ಹೊಡಿತೀನಿ, ಹೇಳ್ಕೊಡಿ ಸಾಕು ಅಂತ. ಓ ಬೇಡ ನೋಡೋಣ ಹಾಗೆ ಅಂತ. ಸರಿ ಬೇಡ ಇವತ್ತು ಬಿಡಿ ಕಾರ್ಯಾಚರಣೆ ಅಂತ ನಡ್ಕ ಹೋಗ್ತಾ ಇದ್ದೀವಿ. ನಾನು ನಡ್ಕ ಹೋಗ್ತಿದ್ದೀನಿ, ಅಪ್ಪನೂ ನಂಗೆ ನಡೆದು ಸುಸ್ತಾಗಿದೆ ಅಂತ ಆನೆ ಮೇಲೆ ಹತ್ತಿದ್ದಾರೆ. ಹೋಗ್ತಾ ಇದ್ವಿ, ಅಚಾನಕ್ ಬಂದೇ ಬಿಡ್ತು. ಈ ನಮ್ಮ ಜೊತೆ ಇದ್ದ ಒಂದು ಏಳೆಂಟು ಎಂಟು ಹತ್ತು ಹುಡುಗರು, ಆನೆ ಹುಡುಗರೆಲ್ಲ ಮರ ಹತ್ತಿದ್ರು. ನಾನು ಮರ ಹತ್ತದೇನಕ್ಕೆ ನೋಡೋಣ ಅಂತ ಸುಮ್ಮನೆ ನಿಂತ್ಕೊಂಡೆ.
ಸ್ಮೆಲ್ಲಿಂಗ್ ನಿಮ್ಮ ಹತ್ರನೇ ಬರ್ತಲ್ಲ ಫಸ್ಟ್.
ಜಸ್ಟ್ ಇಷ್ಟಕ್ಕೆ ಬಂತು, ಅದು ವಿಡಿಯೋ ಇದೆ.
ಹ್ಮ್.
ಬಂತು, ಅರ್ಜುನ ಆನೆ ಅಭಿಮನ್ಯು ಅಷ್ಟು ದೂರದಲ್ಲಿದೆ, ಅಪ್ಪ ಮರದ ಆನೆ ಮೇಲಿದ್ದಾರೆ, ನಾನು ಹಿಂಗೆ ನಿಂತಿದ್ದೀನಿ. ನನಗೆ ಅವಾಗ ಮೊಬೈಲ್ ಹೊಸ್ದಾಗಿ ತಗೊಂಡಿದ್ದು, ನನಗೆ ಏನಾಗುತ್ತೆ ಅನ್ನೋದು ವಿಡಿಯೋ ಮಾಡ್ಬೇಕಂತ ಕ್ಯೂರಿಯಾಸಿಟಿ. ಸರಿ ಏನಾದರೂ ಆಗಲಿ ಅಂತ ಹೇಳ್ಬಿಟ್ಟು ಆನ್ ಮಾಡ್ಕೊಂಡು ನಿಂತ್ಕೊಂಡೆ. ನಾನು ಆ ಗ್ಯಾಪಲ್ಲಿ ಫ್ಲ್ಯಾಶ್ ಆನ್ ಆಗಿದೆ. ಬಂದು ನಿಂತಾಗಿದೆ ಎದುರುಗಡೆ. ಅಪ್ಪ ನನ್ನನ್ನು ನೋಡ್ತಾರೆ, ಆನೆ ನೋಡ್ತಾರೆ, ನನ್ನನ್ನು ನೋಡ್ತಾರೆ, ಆನೆ ನೋಡ್ತಾರೆ. ಈ ನಾವು ಅಲ್ಲಿ ಅಡ್ವಾಂಟೇಜ್ ಕಾಡಾನೆಗೇನು ಅಂದರೆ ಕಾಡಾನೆ ಹೈಟಲ್ಲಿದೆ, ನಮ್ಮ ಮನೆಗಳು ತಗ್ಗಲ್ಲಿದೆ. ಕಾಡು ಪ್ರಾಣಿಗಳೆಲ್ಲ ಕಾಡು ಹೈಟ್ ಜಾಗದಲ್ಲಿ ಇದ್ದಾಗ ಸ್ವಲ್ಪ ಡಾಮಿನೇಟ್ ಮಾಡ್ತಾರೆ. ಆಮೇಲೆ ನೋಡೋದು ಏನಂತ, ಇನ್ನು ಅಪ್ಪ ಇಲ್ಲಿ ನೋಡಿದ್ರೆ ಡಿ ಸಿ ಎಫ್ ಅವರು ಕಾರ್ಯಾಚರಣೆ ಸ್ಟಾಪ್ ಮಾಡಿ ನಾಳೆ ನೋಡೋಣ ಲೇಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಹೊಡಿಲಿಲ್ಲ ಅಂತ ಅಂದರೆ ನಮ್ಮೆಲ್ಲ ಅಟ್ಯಾಕ್ ಮಾಡುತ್ತೆ ಅಂತ ಅಪ್ಪ. ಆ ಅರ್ಜುನ ಮನೆ ಆನೆ ಮೇಲೆ ಇದ್ದವರು ಒಂದು ಮರಕ್ಕೆ ದಾಟ್ಕೊಂಡು ಮರದ ಮೇಲೆ ಹತ್ತಿ ಆ ಕಾಡು ಮಧ್ಯೆ ಬಂದು ನಿಂತಿದೆ. ಅದು ಕರೆಕ್ಟಾಗಿ ಎದುರು ಬದ್ರಿದೆ. ಆನೆಗೆಲ್ಲ ಡಾಟ್ ಮಾಡೋದಾದ್ರೆ ಕಿವಿ ಮತ್ತು ತಲೆಗೆ ಹೊಡಿಬಾರ್ದು, ಸ್ವಲ್ಪ ಸತ್ತೋಗುತ್ತೆ ಅದು.
ಯಾಕೆ? ಓಕೆ.
ಹಾಂ, ಬೇಗ ಸತ್ತೋಗುತ್ತೆ. ಮಾಂಸಖಂಡ ಎಲ್ಲಿ ಬರುತ್ತೆ ಅಲ್ಲಿಗೆ ಹೊಡಿಬೋದು. ಸ್ವಲ್ಪ ಅದು ಹಿಂಗೆ ಸುಮಾರು ಒಂದು ಇಪ್ಪತ್ತು ಮೂವತ್ತು ಸೆಕೆಂಡ್ ಜಾಸ್ತಿ ಆಯಿತು, ಅದು ಅಟ್ಯಾಕ್ ಮಾಡೋಕೆ ರೆಡಿ ಆಯಿತು. ನಾನು ಏನು ಮಾಡಿದೆ, ಆ ಟೈಮಲ್ಲಿ ಸ್ವಲ್ಪ ವಿಷಲ್ ಮಾ ಹಾಕ್ತೆ. ನಾನು ಅಪ್ಪನ ನೋಡಿದೆ, ಆನೆ ನೋಡಿದೆ, ವಿಷಲ್ ಹಾಕ್ತೆ, ನನ್ನ ಕಡೆಗೆ ತಿರುಗಿ ಹಿಂಗೆ ಮೂವ್ಮೆಂಟ್ ಆಯಿತು. ಆವಾಗ ಈ ಗ್ಯಾಪಲ್ಲಿ ಇಲ್ಲಿಗೆ ಡಾಟ್ ಆಯಿತು, ಹೊಡೆದ್ರು. ಹೊಡೆದಾಗ ಒಂದು ಈ ಭಾಗಕ್ಕೆ ಬಂದು ಬಿತ್ತು ಅಲ್ಲಿ ಸೈಡಲ್ಲಿ.
ಹ್ಮ್ ಹ್ಮ್. ಇಲ್ಲೇ.
ಹಾಂ, ಈ ಇದು ಬಿದಿರು ಕಾಣ್ತಿದೆಯಲ್ಲ ಆ ಭಾಗ.
ಹ್ಮ್. ಓಕೆ.
ಆಮೇಲೆ ಲಾಸ್ಟಿಗೆ ಅವರು ಈ ಅರ್ಜುನಾನೇ ಅಭಿಮನ್ಯು ಇದ್ರಲ್ಲ, ಅಪ್ಪ ಮರ ಹತ್ತಿದ್ರಲ್ಲ, ಇಳಿಸ್ಕೊಳಕ್ಕೆ ಹೋದೆ, ಗನ್ ಕೊಟ್ಟರು. ಲೋಡ್ ಆಗಿದೆಯಾ ಅಂದ್ರೆ, ಇಲ್ಲಿ ಡಾಟ್ ಆಯ್ತಾ? ಅವ್ನು ಡಾಟ್ ಆಯಿತು ಅಂತ. ಸರಿ ಗನ್ನ ನಿಲ್ಸ್ಕೊಂಡು ಅಪ್ಪನ ಸರಿ ಓಡು ನೀನು ಆನೆ ಎಲ್ಲಿ ಬೀಳುತ್ತೆ ನೋಡು ಅಂದರು. ಹೊಡುವ ಹೊಡೊಂದು ನಾವು ಆನೆ ಸ್ಪೀಡ್ ಆಯ್ತು, ಅದು ಡಾಟ್ ಆದ್ಮೇಲೆ ಸ್ಪೀಡ್ ಆಗ್ತದೆ. ಹೊಡ್ ಬಂದಾದ್ಮೇಲೆ ಆ ಭಾಗದಲ್ಲಿ ಹಿಂಗೆ ಕೂತಿತ್ತು. ಈ ಅರ್ಜುನ ನನ್ನ ಮೇಲೆ ಕುಸ್ತಿ ಬಂತಲ್ಲ ಅಂತ ಆನೆ ನೋಡಿ ಹಾಕೋಯ್ತು. ಅವತ್ತೇ ಸಾಯಿಸ್ಬಿಡೋದು ಅರ್ಜುನ ಆನೆನ. ಆಮೇಲೆ ಲಾಸ್ಟಿಗೆ ಮೇಲೆ ಏರ್ ಫೇರ್ ಮಾಡಿ ಬಿಡಿಸಿ ಹಗ್ಗ ಎಲ್ಲನ ಹಾಕಿ ಲಾಸ್ಟಿಗೆ ಅದು ಯೂಟ್ಯೂಬಲ್ಲೇ ಇದೆ ನೋಡಿ, ಅದು ಇದು ಗಂಧದ ಗುಡಿ ಫಿಲಮಲ್ಲಿ ಒಂದು ಕ್ಲಿಪ್ ಹಾಕ್ತಾರೆ ಗೊತ್ತಾ, ಪುನೀತ್ ರಾಜ್ಕುಮಾರ್ ಆ ಆನೆ ಹಿಡಿದ ಟೈಮ್ ಅದು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಓಕೆ, ಅಂದ್ರೆ ನಿಮ್ಗೆ ಎಷ್ಟು ಧೈರ್ಯ ಅದು ಆನೆ ಪಕ್ಕನೇ ನಿಂತ್ಕೊಳ್ಳೋದು?
ಅಲ್ಲ, ನೋಡ್ಬೇಕು ಅನ್ನೋದು ಧೈರ್ಯ ಅನ್ನೋದ್ಕಿಂತ ನಾವು ಓಡೋದ್ರಿಂದ ಪತ್ತೆ ಮಾಡುತ್ತೆ. ನಾನು ಯಾ ಏನು ಈಗ ಮೂವ್ಮೆಂಟ್ ಮಾಡಲಿಲ್ಲ ಅಂದ್ರೆ ಸುಮ್ಮನಿದ್ರೆ
ನೀವು ಸ್ವಲ್ಪ ಎಲಿಫೆಂಟ್ ಬಿಹೇವಿಯರ್ ರಿಸರ್ಚ್ ಮಾಡಿದ್ರಿ.
ಅಬ್ಸರ್ವ್ ಅಬ್ಸರ್ವ್ ನಮ್ಮೂರಲ್ಲಿ ಎಲ್ಲರೂ ಈ ಕಡೆ ಭಾಗ ಇದೆಯಲ್ಲ ನಮ್ಮದು, ಅದರಲ್ಲಿ ಎಸ್ಪೆಷಲಿ ನಮ್ಮ ಸೈಡು ನಮ್ಮೂರು ಆನೆ ಫಸ್ಟ್ ಬಂದರೆ ಉಂಬ್ಳಿ ಬೆಟ್ಟಕ್ಕೆ ಬಂದ ತಕ್ಷಣ ನಮ್ಮೂರಿಗೆ ತಟ್ಟೋದು.
ಓಕೆ.
ನಮ್ಮೂರಲ್ಲಿ ಇವತ್ತವರೆಗೂ ಆನೆನ ಹೆಂಗೆ ಡ್ರೈವ್ ಮಾಡಬೇಕು, ಹೆಂಗೆ ಓಡಿಸ್ಬೇಕು, ನೀರಲ್ಲಿ ಏನು ಮಾಡುತ್ತೆ ಆನೆ, ಮತ್ತು ಯಾವ ಟೈಮ್ ಅಟ್ಯಾಕ್ ಮಾಡುತ್ತೆ ಎಲ್ರಿಗೂ ಗೊತ್ತು. ಹಾಗಾಗಿ ನಮ್ಮಲ್ಲಿ ಏನು ತೊಂದರೆ ಇಲ್ಲ. ಆಮೇಲೆ ಅತಿ ಹೆಚ್ಚು ಆಲೂರಲ್ಲಿ ಸ್ವಲ್ಪ ಧೈರ್ಯವಾಗಿ ಆನೆನ ಡ್ರೈವ್ ಮಾಡೋಕ್ಕಾಗಲಿ ಕಾರ್ಯಾಚರಣೆ ಟೈಮಲ್ಲಿ ನೋಡಿದ್ರೆ ನಮ್ಮೂರವರೇ ಸ್ವಲ್ಪ ಇದು ಅದು ಬಂದ್ಬಿಟ್ಟಿದೆ ಅವಾಗಿಂದ.
ಅಲ್ಲ ಬ್ರದರ್,
ಈಗ ಆನೆಗೆ ಏನಾಗುತ್ತೆ ಗೊತ್ತಾ, ಆ ಕಾಲ್ನ ಕಾಲ್ ಬರೋದು ಈ ಹೈಟಲ್ಲ, ಇದನ್ನ ಹತ್ಬಿಟ್ಟು ಹಿಂಗೆ ಇಳಿದ್ರೆ ಕಾ ದಾಟಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ. ಮತ್ತು ಇವನ್ ಬ್ರೇಕ್ ಮಾಡೋಕ್ಕೂ ಆಗಲ್ಲ, ಬ್ರೇಕ್ ಮಾಡೋಕ್ಕಾಗಲ್ಲ.
ಬ್ರೇಕ್ ಮಾಡಕ್
ಇಲ್ಲೆಲ್ಲ ಬೋಲ್ಟ್ ನಟ್ ಕೊಟ್ಬಿಟ್ಟು ಇದು ವೆಲ್ಡಿಂಗ್ ಹೊಡೆದಿದ್ದಾರೆ.
ಅಷ್ಟು ಸ್ಟ್ರಾಂಗ್ ಇರುತ್ತಾ ಇದು ಆನೆಗಿಂತ?
ಇದು ತುಂಬ ಸ್ಟ್ರಾಂಗು. ಆ
ರೈಲ್ವೆ ಇದು
ಅಲ್ಲ, ಗೊತ್ತು ನಂಗೆ, ಅದಕ್ಕೆ ಕೇಳಿದ್ದು. ಹ್ಮ್
ಇದನ್ನ ಇದು ಎಷ್ಟಡಿ ಹಾಕಿದ್ದಾರೆ ಗೊತ್ತಾ ಕೆಳಗಡೆ
ಯಾಕೆಂದ್ರೆ ಕಬ್ಣಕ್ಕಿಂತ ಸ್ಟ್ರಾಂಗ್, ದೊಡ್ಡ ದೊಡ್ಡ ಮರಗಳನ್ನೇ ಉರುಳಿಸ್ಬಿಡ್ತವೆ.
ಮರ ಅಂದ್ರೆ ಈಗ ಭೂಮಿ ಇದ್ರಲ್ಲಿ ಬೇರು ಹಿಡ್ದಿಲ್ಲ ಅಂದಾಗ ಅದನ್ನ ಉಳ್ಸೋದ್ರಲ್ಲಿ ಸಹಜ. ಇದಕ್ಕೆ ನಾಲ್ಕು ಅಡಿ ಕಾಂಕ್ರೀಟ್ ಹಾಕಿದ್ದಾರೆ ಸುತ್ತ, ಮೂರಡಿ ಗುಂಡಿ ಹೊಡೆದು ನಾಲ್ಕು ಅಡಿ ಆಳ ಹೋಗ್ಬಿಟ್ಟು ಕಾಂಕ್ರೀಟ್ ಹಾಕಿದ್ದಾರೆ.
ಹ್ಮ್
ಆಮೇಲೆ ಇದನ್ನೇನು ಕಾಲಕ್ರಮೇಣ ಏನು ಮುರಿಯಲ್ಲ ಅಂತಲ್ಲ, ಈ ಬೋಲ್ಟ್ ನಟ್ ಯಾವಾಗ ರಶ್ ಹಿಡಿದು ಹೋಯ್ತು ಆ ಟೈಮಲ್ಲಿ ಮುರಿಯುತ್ತೆ, ಮುರಿದಿರೋದು ಉಂಟು.
ಮುರಿಯುತ್ತೆ. ಹ್ಮ್ ಸಾಮಾನ್ಯಕ್ಕೆ ಬರಲ್ಲ.
ಆಮೇಲೆ ಆನೆ ಸಾಮಾನ್ಯಕ್ಕೆ ಬರಲ್ಲ, ಅರ್ಜೆಂಟಿಗೆ ನಾವು ತಪ್ಪಿಸ್ಕೋಬೋದು.
ಹ್ಮ್ ಇದನ್ನ ದಾಟಿ ಮುರ್ಕೊಂಡು ಬರೋದ್ರೊಳಗಡೆ ನೀವು ಓಡ್ಬೋದು.
ಇದನ್ನ ದಾಟಿ ನಾವು ನುಗ್ಬಿಟ್ಟು ಬೇಗ ಬಂದ್ರೆ ಹಾಂ. ಆಮೇಲೆ ಕೆಲವು ಈ ಈ ಜಾಗದಲ್ಲಿ ನುಗ್ಗಿದಾವೆ ಸ್ವಲ್ಪ, ಈ ಎಂಟಡಿ ಏಳುವರೆ ಅಡಿ ಇದ್ದಿದ್ದ ಆನೆಗಳು ಇಲ್ಲಿ ನುಗ್ತವೆ, ಕೆಲವೊಂದು ಇಲ್ಲಿ ನುಗ್ತವೆ.
ಹ್ಮ್
ಕೆಲ
ಕಾಫಿಗೇನು ಎಫೆಕ್ಟ್ ಆಗಲ್ಲ ಅಲ್ಲ ಆನೆ?
ಕಾಫಿಲಿ ಹಣ್ಣು ತಿನ್ನಕ್ಕೆ ಸ್ಟಾರ್ಟ್ ಆಗಿದಾವೆ ಈಗ.
ಓ, ಅದು ರುಚಿ ಕಂಡ್ಕೊಂಡ್ಬಿಟ್ಟಿದೆ.
ರುಚಿ ಅದು ಹಣ್ಣು ತಿಂದು ಸಿಪ್ಪೆನ್ ತಿಂದ್ಬಿಟ್ಟು ಅದನ್ನ ಕಾಫಿ ಈ ಪಲ್ಪರ್ ಆಗುತ್ತಲ್ಲ ಆ ಟೈಪ್ ಲದ್ದಿಲಿ ಹೋಗುತ್ತೆ. ಹಣ್ಣು ತಿಂದೇ ಇಲ್ಲ. ಆಮೇಲೆ ಹೇಳ್ತಾರೆ ಬಿದ್ರು ತಿಂತಿರ್ಲಿಲ್ಲ, ಬಿದ್ರು ತಿಂತವೆ ಆನೆಗಳು ಅಂತ. ನಮ್ಮ ಕಡೆ ಆನೆಗಳು ಬಿದ್ರನ್ನೇ ತಿನ್ನೋದು ಬಿಟ್ಟಿದ್ದಾವೆ.
ಇಲ್ಲೆಲ್ಲ ರುಚಿ ಇದೆಯಲ್ಲ,
ಬೇರೆ ಸಿಗುತ್ತೆ ಭತ್ತ, ಜೋಳ, ಬಾಳೆ ಎಲ್ಲ ಸಿಗುತ್ತಲ್ಲ, ಅವು ಕೃಷಿ ಕಂಡು ಹಿಡಿದಿವೆ.
ಬಾಳೆ.
ಈ ಕಬಿನಿಲಿ ಆನೆಗಳು ಬೇಗ ಸತ್ತೋಯ್ತವೆ, ಒಣಕ್ಲಾಗಿರ್ತವೆ ಅಂದ್ರೆ ಬರೀ ಬಿದ್ರು ಈ ಒಣಲ್ಲು ಬ್ಯಾಕ್ವಾಟ್ರು ಬ್ಯಾಕ್ವಾಟ್ರು ಹುಲ್ಲನ್ನ ತಿಂದು ತಿಂದು ಸ್ವಲ್ಪ ಕಾಯಿಲೆ ಸ್ಟಾರ್ಟ್ ಆಗುತ್ತೆ, ಅವು ಸ್ವಲ್ಪ ಸ್ವರ್ಗ ಹೋಗ್ಬಿಟ್ಟು ಸತ್ತೋಯ್ತವೆ.
ಹ್ಮ್ ಹ್ಮ್.
ಇಲ್ಲಿ ಆನೆಗಳು ಒಳ್ಳೆ ಫುಡ್ ತಿಂದು ದಷ್ಟಪುಷ್ಟವಾಗಿರುತ್ತೆ.
ನಿಮ್ಮೂರಲ್ಲಿ ಯಾರಾದ್ರೂ ಡೆತ್ ಆಗಿರೋದಿದೆ ಆನೆ ಓಡಿಸ್ಕೊ ಬಂದು ಎಫೆಕ್ಟ್ ಆಗಿರೋದು ಸುತ್ತಮುತ್ತ ಊರಲ್ಲಿ ಆಗಿದೆ?
ಇವರೇ ಫಸ್ಟು, ಇವರೇ ಫಸ್ಟು. ಹಾಂ, ಪಕ್ಕ ಆಗಿದೆ.